Kothaliಯ ಶಾಂತಿಗಿರಿಯಲ್ಲಿ ಅದ್ಧೂರಿಯಾಗಿ ಜರುಗಿದ ಮಹಾಮಸ್ತಕಾಭಿಷೇಕ, ನೂರಾರು ಶ್ರಾವಕ ಮತ್ತು ಶ್ರಾವಕಿಯರು ಭಾಗಿ. ಉತ್ತರ ಕರ್ನಾಟಕದ ಆಧ್ಯಾತ್ಮಿಕ ತೀರ್ಥಕ್ಷೇತ್ರವೆಂದು ಪ್ರಸಿದ್ಧಿಯಾಗಿರುವ ಚಿಕ್ಕೋಡಿ ತಾಲೂಕಿನ ಕೋಥಳಿಯ ಶ್ರೀ ಶಾಂತಿಗಿರಿಯಲ್ಲಿ ಭಾರತ ಗೌರವ ಆಚಾರ್ಯ ದೇಶಭೂಷಣ್ ಮಹಾರಾಜರ ಹಾಗೂ ಆಚಾರ್ಯ ವರದ ಮುನಿಸಾಗರ ಮಹಾರಾಜರ ಪುಣ್ಯತಿಥಿ ನಿಮಿತ್ತವಾಗಿ ವಿನಯಾಂಜಲಿ ಕಾರ್ಯಕ್ರಮ ಹಾಗೂ ಕ್ಷೇತ್ರದ ಮೂಲ ನಾಯಕರಾದ ಶಾಂತಿನಾಥ್ ಭಗವಾನರು, ಚಂದ್ರಪ್ರಭು ಭಗವಾನ್ ಹಾಗೂ ಮಹಾವೀರ ಭಗವಾನರ ಮಹಾಮಸ್ತಕಾಭಿಷೇಕ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಮಂತ್ರ ಪಠಣದೊಂದಿಗೆ ಭಗವಾನರ ಜಯಘೋಷದಲ್ಲಿ ಜಲ ಅಭಿಷೇಕ, ದುಗ್ಧಾಭಿಷೇಕ, ಸಕ್ಕರೆ ಪೀಠಾಭಿಷೇಕ, ಶ್ರೀಗಂಧ ಕುಂಕುಮ ಅಭಿಷೇಕ ಹೀಗೆ ಒಂಬತ್ತು ದ್ರವ್ಯಗಳಿಂದ ಮಸ್ತಕಾಭಿಷೇಕ ನಡೆಯಿತು. ಈ ಸಮಾರಂಭವು ಆಚಾರ್ಯ ಶಾಂತಿಶೇನ್ ಮಹಾರಾಜ್, ಕೊಲ್ಹಾಪುರದ ಸ್ವಸ್ತಿ ಶ್ರೀ ಲಕ್ಷ್ಮೀಶೇನ್ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿ ಹಾಗೂ ಇತರ ಮುನಿಗಳು ಮತ್ತು ಮಾತಾಜಿಯವರ ಸಮ್ಮುಖದಲ್ಲಿ ನಡೆಯಿತು. ಬೆಳಗಿನ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಕಮಿಟಿ ವತಿಯಿಂದ ಧ್ವಜಾರೋಹಣ ಮಾಡಲಾಯಿತು. ಪಂಚಾಮೃತ ಅಭಿಷೇಕ ಹಾಗೂ ಮಹಾಶಾಂತಿಧಾರಾ ಜಿನ್ವಾನಿ ಭಾರತ್ ಗೌರವ್ ಆಚಾರ್ಯ ದೇಶಭೂಷಣ ಮಹಾರಾಜರ ಮತ್ತು ಆಚಾರ್ಯ ವರದತ್ತ ಸಾಗರ ಮಹಾರಾಜರ ಪುಣ್ಯತಿಥಿ ನಿಮಿತ್ತ ವಿನಯಾಂಜಲಿ ಸಭೆ ನಡೆಯಿತು. ಎರಡು ಮುನಿಗಳ ಭಾವಚಿತ್ರದ ಮೆರವಣಿಗೆ ಹಾಗೂ ಚರಣಪಾದಕ್ಕೆ ನಮನ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಮುಖಂಡ ಉತ್ತಮ್ ಪಾಟೀಲ್, ಮಾಜಿ ಶಾಸಕ ಕಲ್ಲಪ್ಪನ ಮಗೆನ್ನವರ್, ಎಸ್ ಟಿ ಮುನ್ನೋಳಿ, ಕಿರಣ್ ಪಾಟೀಲ್, ದಿಗಂಬರ್ ಜೈನ್ ಶಾಂತಿಗಿರಿ ಟ್ರಸ್ಟಿನ ಅಧ್ಯಕ್ಷರಾದ ಪದ್ಮಾಕರ್ ಪಾಟೀಲ್, ಸೆಕ್ರೆಟರಿ ಬಸಗೌಡ ಪಾಟೀಲ್, ಸದಸ್ಯರಾದ ಸಾಹು ಜೈನ್, ನಿತಿನ್ ಗಾಂಧಿ, ಕಿರಣ್ ಪಾಟೀಲ್, ತಾತ್ಯಾಸಾಹೇಬ್ ಪಾಟೀಲ್, ಅನಗೌಡ ಪಾಟೀಲ್, ಬಾಳಗೌಡ ಪಾಟೀಲ್, ಶ್ರೀಪಾಲ್ ಮುನ್ನೋಳಿ, ಬಾಹುಸಾಹೇಬ್ ಪಾಟೀಲ್, ಸಂದೀಪ್ ಪಾಟೀಲ್, ತಾತ್ಯಾಸಾಹೇಬ್ ಖೋತ್, ಬಾಹುಬಲಿ ಖೋತ್ ಸೇರಿದಂತೆ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ದೇಶದ ವಿವಿಧ ಭಾಗಗಳಿಂದ ಸಾವಿರಾರು ಶ್ರಾವಕ ಶ್ರಾವಕಿಯರಿ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಶ್ರೀ ಕ್ಷೇತ್ರ ಶಾಂತಿಗಿರಿಯಲ್ಲಿ ಆ, ಆ, ತ್ರಿಮೂರ್ತಿ ಹಾಗೂ ತ್ರಿಮೂರ್ತಿಗೆ ಮಸ್ತಕಾಭಿಷೇಕ ಹಾಗೂ ಆ, ದೇಶಭೂಷಣ ಮಹಾರಾಜರ ಹಾಗೂ ವರ್ಧತ್ ಸಾಗರ ಮುನಿ ಮಹಾರಾಜರ ಆ, ಆ, ವಿನಯಾಂಜಲಿ ಕಾರ್ಯಕ್ರಮವು ಯಶಸ್ವಿಯಾಗಿ ಯಶಸ್ವಿಯಾಗಿದೆ ಎಂದು ಹೇಳಲು ನನಗೆ ಆ, ಸಂತೋಷವೆನಿಸುತ್ತದೆ. ಹಾಗೂ ಸಾವಿರಾರು ಜನ ಜೈನ ಭಕ್ತಾದಿಗಳು ಇವತ್ತು ಇದರ ಲಾಭವನ್ನು ಪಡೆದುಕೊಂಡಿದ್ದಾರೆ. ಇದರಿಂದ ನಮ್ಮ ಕ್ಷೇತ್ರಕ್ಕೆ ಹಾಗೂ ನಮ್ಮ ಸಮಸ್ತ ಜೈನ ಸಮಾಜಕ್ಕೆ ಒಳಿತಾಗಲೆಂದು.
ಇವತ್ತಿನ ದಿವಸ ಶ್ರೀ ಕ್ಷೇತ್ರ ಶಾಂತಿಗಿರಿಯಲ್ಲಿ ಭಾರತ ಗೌರವ ಆಚಾರ್ಯರತ್ನ ದೇಶಭೂಷಣ ಮಹಾರಾಜರು ಹಾಗೂ ಆಚಾರ್ಯ ಶ್ರೀ ವರದಸಾಗರ ಮುನಿ ಮಹಾರಾಜರ ಪುಣ್ಯತಿಥಿ ನಿಮಿತ್ತ ವಿನಯಾಂಜಲಿ ಸಭೆಯನ್ನ ಹಾಗೂ ಅದೇ ಮೂಲ ನಾಯಕರಾದಂಥ ಭಗವಾನ್ ಚಂದ್ರಪ್ರಭು ತೀರ್ಥಂಕರರು, ಶಾಂತಿನಾಥ ತೀರ್ಥಂಕರರು ಹಾಗೂ ಮಹಾವೀರ್ ತೀರ್ಥಂಕರ ಮಹಾಮಸ್ತಾಭಿಷೇಕ ಕಾರ್ಯಕ್ರಮವನ್ನು ಇವತ್ತು ಟ್ರಸ್ಟ್ ವತಿಯಿಂದ, ಸಮಸ್ತ ಸಮಾಜ ವತಿಯಿಂದ ಹಮ್ಮಿಕೊಳ್ಳಲಾಯಿತು. ಅದೇ ಪ್ರಕಾರ ಈ ಒಂದು ಸಮಾರಂಭ ವಿನಯಾಂಜಲಿ ಸಭೆ ಹಾಗೂ ಮಹಾಮಸ್ತಾಭಿಷೇಕದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಒಂದೂರ ಎಂಟು ಆಚಾರ್ಯ ಶಾಂತಸೇನ ಮುನಿ ಮಹಾರಾಜರು ಹಾಗೂ ಆರಿಕಾ ಶಿವಗೀತ ಮಾತಾಜಿಯವರು ಸಂಗಸ್ಥವಾಗಿ ವಹಿಸಿದ್ದರು. ಬೆಳಗಿನ ಜಾವ ಮುಂಜಾನೆ ಏಳು ಗಂಟೆಗೆ ಧ್ವಜಾರೋಹಣ ಮಾಡುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆಗೊಂಡಿತು. ಅದೇ ಪ್ರಕಾರ ಆದಿನಾಥ ತೀರ್ಥಂಕರ ಜನಮಂದಿರ ಆಶ್ರಮ ಟ್ರಸ್ಟ್ದಲ್ಲಿ ಪಂಚಾಮೃತ ಅಭಿಷೇಕ ಪಂಚಾಮೃತ ಅಭಿಷೇಕ ಮುಗಿದ ನಂತರ ಎರಡು ಮುನಿಗಳ ಭಾವಚಿತ್ರದ ಮೆರವಣಿಗೆಯನ್ನು ಈ ಕ್ಷೇತ್ರಕ್ಕೆ ತರಲಾಯಿತು. ಮೆರವಣಿಗೆ ಮುಖಾಂತರ ಅದೇ ದಾರಿಯಲ್ಲಿರುವ ಅವರ ಎರಡು ಚರಣ ಪಾದುಕೆಗಳಲ್ಲಿ ಪಂಚಾಮೃತ ಅಭಿಷೇಕ, ಕ್ಷೇತ್ರದಲ್ಲಿರುವ ದೇಶಭೂಷಣ ಮಹಾರಾಜರ ಚರಣ ಪಾದುಕೆಯ ಪಂಚಾಮೃತ ಅಭಿಷೇಕ, ಕ್ಷೇತ್ರದಲ್ಲಿ ಕೂಡ ಒಂದು ಧ್ವಜಾರೋಹಣ. ನಂತರ ಮೂರು ಗಂಟೆಗೆ ವಿನಯಾಂಜಲಿ ಸಭೆಯನ್ನು ಮುನಿಗಳ ಸಾನ್ನಿಧ್ಯ ಹಾಗೂ ಮಾತಾಜಿಗಳ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕೋಡಿ ಲೋಕಸಭೆಯ ಜನಪ್ರಿಯ ಶಾಸಕ, ಲೋಕಸಭಾ ಸದಸ್ಯರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಆಗಮಿಸಿ ಒಂದು ತಮ್ಮ ವಿನಯಾಂಜಲಿಯನ್ನು ಅರ್ಪಿಸಿದರು. ಅದೇ ಪ್ರಕಾರ ಅತಿಥಿಗಳಾಗಿ ಉತ್ತಮ್ ಪಾಟೀಲ್, ಜಯಕುಮಾರ್ ಉಪಾಧ್ಯಾಯ, ಅಜಿತ್ ಮುರುಗುಂಡೆ, ಹೀಗೆ ಹಲವಾರು ನಮ್ಮ ಸಮಾಜದ ಹಾಗೂ ನಾಡಿನ ಜನರು ಇವರೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತದನಂತರ ವಿನಯಾಂಜಲಿ ಸಭೆ ಮುಗಿದ ನಂತರ ಮೂರು ಮೂರ್ತಿಗಳಿಗೆ ಒಂದು ಮಹಾಮಸ್ತಾಭಿಷೇಕ ಒಳ್ಳೆಯ ವಿಜೃಂಭಣೆಯಿಂದ ನೆರವೇರಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಮುಕ್ತಾಯವಾದವು. ಎಲ್ಲ.
ನಮಃ. ಸರ್ವಕಷಾಯ ಅಭಿಷೇಕಂ ಕರೋಮಿ ನಮಸ್ತೆ ಸ್ವಾಹ. ಕಷಾಯ ಅಭಿಷೇಕಾಯ ಸಕಲ ಶಾಂತಿಕರಾಯ ಸರ್ವ ಉಪದ್ರವ ಸಂಕಟ ನಿವಾರಣಕರ್ತಾಯ ಪಂ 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 ಝಂ ಝಂ ಝೀಂ ಝೀಂ ಕಿಂ ಕಿಂ ರಾಂ ರಾಂ ಹ್ರೀಂ ಹ್ರೀಂ ರಾವಕ್ರಾಯ ಪವಿತ್ರ ಪೀತಕರ್ತ ಶೋಭ ಸ್ನಾಪನಂ ಕರೋಮಿ.
ಕೇಸರಿಯ ಕೇಸರಿಯ. ಎರಡು ಕೈಗಳನ್ನ ತಪ್ಪು ಮಾಡಿ ಎಲ್ಲರೂ. ಭಗವಾನ್ ಕೇಸರಿಯ ಶಾಂತಿನಾಥ ಮಹಾವೀರ ಭಗವಾನ್ ಕೇಸರಿಯ ಶಾಂತಿನಾಥ ಮಹಾಸ್ವಾಮಿಯ ಮಸ್ತಕಾಭಿಷೇಕ. ಮಹಾವೀರ ಮಹಾಸ್ವಾಮಿಯ ಮಸ್ತಕಾಭಿಷೇಕ. दोन्ही हात उत्सव.
ಜಯ ಜಯ ಭಗವಾನ್ ಸ್ವಾಮಿ ನಮಃ. ಸರ್ವಕಷಾಯ ಅಭಿಷೇಕಂ ಕರೋಮಿ ಸ್ವಾಹ. ಹಾ, ಓಂ ಸರ್ವಕಷಾಯ.